ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ 10 ಹಾಗೂ ಬಿಗ್ ಬಾಸ್ 11ರ ಸೀಸನ್ನ ಇವೆರಡಕ್ಕೂ ಇರುವ ವ್ಯತ್ಯಾಸವೇನೆಂದರೆ, ಸೇಮ್ ಸೇಮ್ ಬಟ್ ಸ್ವಲ್ಪ ಡಿಫ್ರೆಂಟ್ ಇದೆ. ಧನ್ರಾಜ್ ಹಾಗೂ ಹನುಮಂತ ಲಾಸ್ಟ್ ಸೀಸನ್ನ ಪ್ರತಾಪ್ಗೆ ಹೋಲಿಕೆ ಆಗ್ತಾರೆ. ಏಕೆಂದರೆ ಅವರ ರೀತಿಯಲ್ಲಿ ಇನ್ನೋಸೆಂಟಾಗಿ ಆಟ ಆಡ್ಕೊಂಡು ಬರ್ತಾಯಿದ್ದಾರೆ. ಹಾಗೆ ಮಂಜು ಹಾಗೂ ವಿನಯ್ಗೆ ಹೋಲಿಕೆ ಆಗುತ್ತೆ. ಏಕೆಂದರೆ ಮಂಜು ಅಣ್ಣ ಲಾಸ್ಟ್ ಸೀಸನ್ ಥರನೇ ವಿನಯ್ ಥರನೇ ಆಟ ಆಡ್ತಿದ್ದಾರೆ. ಹಾಗೂ ನಮ್ರತಾ ಭವ್ಯ ಹೋಲಿಕೆ ಆಗ್ತಾರೆ. ಯಾಕಂದರೆ ಇಬ್ಬರು ಯಾವುದೋ ಒಂದು ಶ್ಯಾಡೋ ಒಳಗಡೆ ಇದ್ದಾರೆ ಅನಿಸ್ತದೆ. ಆ್ಯಂಡ್ ಇಬ್ಬರ ಮಾತು ವರ್ತನೆ ಒಂದೇ ರೀತಿ ಇರುವುದರಿಂದ ಹೋಲಿಕೆ ಆಗ್ತಾಯಿದ್ದಾರೆ. ಕಾರ್ತಿಕ್ಕು ಹಾಗೂ ತ್ರಿವಿಕ್ರಮಿಗೆ ಹೋಲಿಕೆಯಾಗುತ್ತದೆ. ಏಕೆಂದರೆ ಇವರಿಬ್ಬರ ಪರ್ಫಾರ್ಮೆನ್ಸು ಹಾಗೂ ಇಬ್ಬರ ಹೋಲಿಕೆ, ಶಕ್ತಿ ಪ್ರದರ್ಶನ ಒಂದೇ ರೀತಿಯಲ್ಲಿದೆ. ಒಮ್ಮೊಮ್ಮೆ ಫೈರ್ ಬ್ರ್ಯಾಂಡ್ ಥರ ಫೈರ್ ಆಗುವ ಮೋಕ್ಷಿತ ಹಾಗೂ ನಮ್ಮ ಬೆಂಕಿ ಅವರಿಗೂ ಸಹ ಹೋಲಿಕೆ ಆಗುತ್ತದೆ. ಏಕೆಂದರೆ ಕೆಲವೊಮ್ಮೆ ಇಬ್ಬರ ಆಟ, ಪರ್ಫಾರ್ಮೆನ್ಸು, ಮಾತು ಒಂದೇ ರೀತಿಯಲ್ಲಿದೆ. ಹಾಗಾಗಿ ಹೋಲಿಕೆ ಆಗುತ್ತಿದೆ. ಆದರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಎಂದಿಗೂ ಯಾರೊಂದಿಗೂ ಹೋಲಿಕೆಯಾಗದ ಏಕೈಕ ಕಂಟೆಸ್ಟೆಂಟ್ ಅಂದರೆ ಅದು ನಮ್ಮ ಸಂಗೀತ ಶೃಂಗೇರಿಯವರು. ಇವರ ಆಟ, ಇವರ ಮಾತು, ಇವರ ವ್ಯಕ್ತಿತ್ವ, ಇವರ ನಡವಳಿಕೆ ಎಲ್ಲವೂ ಎಲ್ಲರಿಗಿಂತಲೂ ಮಿಗಿಲಾಗಿದೆ. ಹಾಗಾಗಿ ಇವರೊಂದಿಗೆ ಯಾರನ್ನೂ ಹೋಲಿಕೆ ಮಾಡಲು ಸಾಧ್ಯವೇ ಇಲ್ಲ, ಎಂದಿಗೂ ಸಾಧ್ಯವಿಲ್ಲ. ಬಿಗ್ ಬಾಸ್ ಇತಿಹಾಸದಲ್ಲಿ ಬ್ರ್ಯಾಂಡ್ ಆಗಿ ಹೊರಹೊಮ್ಮಿದ್ದಾರೆ. ಎಂದಿಗೂ ಮುಂದೆಂದಿಗೂ ಇವರಂಥ ಕಂಟೆಸ್ಟೆಂಟ್ ಬರಲು ಸಾಧ್ಯವೇ ಇಲ್ಲ. ಇದು ನನ್ನ ಅನಿಸಿಕೆ. ನಿಮಗೂ ಹೀಗೆ ಅನಿಸಿದರೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ.